ಎಲ್ರಿಗೂ ನಮಸ್ಕಾರ. ನಾವಿವತ್ತು KPS ಸಾಮಾಹಿ ಬಾಲಕರ ಶಾಲೆ ಹಿರಡಗಲಿಯಲ್ಲಿ ನಾವು ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ FLN ಅದರ ಅಡಿಯಲ್ಲಿ ನಾವು 10N ಅಂದರೆ ಆ ನ್ಯೂಮೆರಸಿಯಲ್ಲಿ ಏನು ಬರುತ್ತಪ್ಪ ಅಂತಂದರೆ ವಸ್ತುಗಳನ್ನು ಎಣಿಸುವರು ಮತ್ತು 99ರವರೆಗಿನ ಸಂಖ್ಯಾರ್ಥವನ್ನು ಅಭಿವ್ಯಕ್ತಿಸುವರು ಅಥವಾ ಹೇಳುವರು ಅನ್ನುವಂಥ ನಾವು ಟಾಪಿಕನ್ನು ಇವತ್ತು ತಗೊಂಡ್ಕೊಂಡಿದ್ದೀವಿ ಮಕ್ಕಳಿಗೋಸ್ಕರ. ಆ ಮಕ್ಕಳಿಗೋಸ್ಕರ ಏನೇನು ಮಾಡಿದೀವಪ್ಪ, 99ರವರೆಗೆ ಸಂಖ್ಯೆಗಳನ್ನು ಎಣಿಸ್ಬಿಟ್ಟು ಅವ್ರ ಪುಸ್ತಕದಲ್ಲಿ ಬರ್ಕೊಂಡು ಅವ್ರಿಗೆ ಎಷ್ಟು ಸಂಖ್ಯೆ ಬಂದತಿ ಅಂತಂದೇಳಿ ನಮಗೆ ಹೇಳಬೇಕು. ಅದ್ರ ಜೊತೆಗೆ ನೀವೆಲ್ಲರೂ ಏನು ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಬರ್ಕೊಂಡಿರೋ ಸಂಖ್ಯೆ ಮುಂದೆ ಆ ಪದಗಳಲ್ಲಿ ಆ ಸಂಖ್ಯೆಯನ್ನು ಕೂಡ ನೀವು ಏನ್ ಮಾಡ್ಬೇಕು, ಹೇಳ್ಬೇಕು, ಜೊತೆಗೆ ಬರಿಬೇಕು. ಏನ್ ಮಾಡ್ಬೇಕು ಆ ಸಂಖ್ಯೆ ಮುಂದೆ ನೀವು? ಈಗ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ, ಇಲ್ಲಿ ಕೆಲವೊಂದು ವಸ್ತುಗಳನ್ನ ಕೊಡ್ತೀನಿ. ಆ ವಸ್ತುಗಳನ್ನ ನೀವು ಮೊದಲು ಏನ್ ಮಾಡ್ಬೇಕು, ಇಲ್ಲಿ ಈ ಕಡೆ ಲೈನ್ ಅವರು ಬಂದು ಇಲ್ಲೊಂದು ಲೈನ್ ಮಾಡಿ ಕುತ್ಕೋಬೇಕು. ಅದೇ ರೀತಿಯಾಗಿ ಈ ಕಡೆ ಭಾಗದವ್ರು ಬಂದು ಈ ಕಡೆ ಲೈನ್ ಅನ್ನು ಮಾಡಿ ಕುತ್ಕೋಬೇಕು. ಬಾ ಪ್ರಸಿದ್ಧ ಬುಕ್ ಕೂತ್ಕೋ. ಬಾ ಹರೀಶ, ಇಷ್ಟು ನೀನು ಬಾರಪ್ಪ ಪ್ರಣೀಲ. ಈ ಬಾಟಲ್ ತಗೋ, ಬಾಟಲ್ ಮುಚ್ಚು. ತಗ ಅಷ್ಟು
83 ಮಿಸ್ ನಾನು.
ಎಷ್ಟದವಪ್ಪ?
83.
83 ಇದಾವು. ಅದನ್ನ ಬುಕ್ಕಲ್ಲಿ ಬರ್ಕೋಬೇಕು. ನೀನು ಏನ್ ಮಾಡ್ಬೇಕು? ಆ ಬುಕ್ನಲ್ಲಿ ಬರಿಬೇಕು. ಸರಿ
31 ಕಲ್ಲು.
ತಗ ಯಶವಂತ, ಅದ್ರ ಜೊತೆ ಇವನು ಸೇರಿಸ್ಕೊ.
31 ಮಿಸ್. 31 ಕಲ್ಲು. 22 ಮಿಸ್.
ಇದಾವಲ್ಲ, ಅವು ಎಷ್ಟು ಎಣ್ಸಿರ್ತೀರ ಅವನ್ ಏನ್ ಮಾಡ್ಬೇಕು ನೀವು? ಬುಕ್ಕಲ್ಲಿ ಬರಿಬೇಕು. ಬರಿ, ಬುಕ್ಕಲ್ಲಿ ಬರ್ಕೊಳ್ಳಿ. 47 ಇದಾವ. 47 ಅಂತಂದೇಳಿ ಏನ್ ಮಾಡ್ಬೇಕು ನೀನು? ಬುಕ್ಕಲ್ಲಿ ಬರಿಬೇಕು. ಬುಕ್ ಎಲ್ಲಿ ನಿಂದು? ತೆಗಿ, ಬರಿ, ಬುಕ್ಕಲ್ಲಿ ಬರಿ. 47 ಅಂತ ಬರಿಬೇಕು. 12 ಅಂತ ಬರ್ಕ ನಿನ್ ಬುಕ್ಕಲ್ಲಿ.
ಪಿಳ್ಳೆಗಳು 59 ಇದಾವು.
59.
59 ಎಣಸು ನೋಡೋಣ.
60 ಮಿಸ್.
ಎಷ್ಟಿದಾವ? ಇನ್ನು ಎಣಿಸ್ಲಿಲ್ಲ. ಈಗ ಎಷ್ಟಾಯ್ತು ಇದನ್ನ ಸೇರ್ಸಿದ? ಈಗ 60 ಆಯ್ತು, ಹೌದಲ್ಲಪ್ಪ?
60.
ಬರೀ ಅದನ್ನ 60ನ್ನ 60ನ್ನ ಪದಗಳಲ್ಲಿ ಬರೆಯಕ್ ಬರ್ತೈತ ನಿನಗೆ?
31.
ಬರಿ ಬರಿ, ಹೇಳ್ತೀನಿ ಬರಿ.
29.
ಆ
29 ಕಲ್ಲು.
ರ ವ
ಇದು ಬರ್ದೇನ್ಲಿ?
ತು ತಾ ತಾ ಬರ್ದು ಕೊಂಬು ಕೊಟ್ಟು ತಾ ಒತ್ತಾಕ್ಬೇಕು. ಕೊಂಬು ಕೊಡು. ತು. ಗುಡ್. ನೋಡಪ್ಪ, ಬರ್ತೈತಿ ಬರಲ್ಲ ಅಂತಿರಲ್ಲ. ಈಗ ಎಣ್ಸಿವನ ಎಣಸ್ ಒಂದ್ಸರಿ ನೋಡೋಣ.
1, 2, 3, 4, 5, 6, 7, 8, 9, 10, 11, 12, 13, 14, 15, 17, 18, 19, 20, 21, 22, 23, 24, 27, 38, 39, 40, 41, 42, 50, 51, 52,
6, 7, 8, 9, 10, 11, 12, 14, 22, 23, 34, 35, 36, 38, 39, 40, 41, 42, 43, 44, 45, 56, 57, 58, 59, 60, 61, 62, 63, 64, 65, 66, 67, 68, 69, 70. Very good. 60. ಆ 60ರಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಐತಿ? ಜೀರೋಕ್ಕೆ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ? ಹತ್ರ ಸ್ಥಾನದಲ್ಲಿ ಯಾವ್ದೈತಿ?
6.
6 ಐತಿ. ಹಾಗಿದ್ರೆ 60 ಐತಲ್ಲಪ್ಪ, ಈ 60 ಸರಿ ಸಂಖ್ಯೆನ ಬೆಸ ಸಂಖ್ಯೆನ? ಬೆಸ ಸಂಖ್ಯೆನ.
ಸರಿ.
ನೋಡು ಒಂದ್ಸರಿ ಬರ್ದ್ಬಿಡು. 1ರಿಂದ 60ರವರೆಗೆ ಸಂಖ್ಯೆಗಳು ಬರೀ ನೋಡೋಣ. ಬರೀ 1ರಿಂದ 60 ಏನ್ ಮಾಡ್ಬೇಕು ಈಗ ನೀನು? ಸಂಖ್ಯೆಗಳು ಬರ್ದು ಆ ಸಂಖ್ಯೆಯಲ್ಲಿ ಸರಿ ಸಂಖ್ಯೆಗೆ ರೌಂಡ್ ಅಪ್ ಮಾಡ್ಕೊಂತ ಹೋಗು. ಹೇಳಪ್ಪ ರೋಹಿತ, ಎಷ್ಟು ಬಂದವ ನಿನಗೆ?
31 ಕಲ್ಲು.
31 ಇದಾವು. ಎಷ್ಟಿದಾವ ಈ ಕಲ್ಲುಗಳು?
31.
31 ಇದಾವೆ. ಈ ಕಡೆಯಿಂದ ಈ ಕಡೆಗೆ ಎಣಸಪ್ಪ ನೋಡೋಣ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 8, 9, 19, 20, 21, 22, 23, 24, 25, 26, 27, 28, 29, 31.
31 ಬರ್ದಿ? ಎಲ್ಲಿ ಬರ್ದಿ ಅಲ್ಲಿ? ಈ 31 ಸರಿ ಸಂಖ್ಯೆನ ಬೆಸ ಸಂಖ್ಯೆನ?
ಸರಿ ಸಂಖ್ಯೆ.
ಸರಿ ಸಂಖ್ಯೆನ. 30 ಯಾವ ಸಂಖ್ಯೆ ಅದ?
ಬೆಸ ಸಂಖ್ಯೆ ಮಿಸ್.
ಬೆಸ ಸಂಖ್ಯೆ. ಈ 31ರಾಗ ಬಿಡಿ ಸಂಖ್ಯೆ ಯಾವ್ದೈತಪ್ಪ? ದೊಡ್ಡದು ಬರ್ಬೇಕು. 31 ಕಾಣಿಸ್ಬೇಕು ನನಗೆ, ನಿನಗೆ ಕಾಣಿಸ್ಬೇಕು, ನನಗೆ ಕಾಣಿಸ್ಬೇಕು, ಹೌದಲ್ಲ? ನೋಡಂಗೆ ಪಿಣಿಕಿ ಪಿಣಿಕಿ ಬರಿಬಾರ್ದಪ್ಪ, ಬರಿ. ಈ 31 ಕಲ್ ತಗೊಂಡ ಆ ಬರಿಯಪ್ಪ ನೋಡ ನೀನು. ಆ ಈ ಜೋಡಿಸ್ತೀವಲ್ಲ ಆ ಥರ ಆ ಜೋಡಿಸ್ಬೇಕು. ನೀನು ಎಷ್ಟು ಅದಾವಪ್ಪ ಗಿರೀಶ್? 17 ಇದಾವು. ಬರ್ದೀಯ 17? ಗುಡ್. ನೀನು ಎಷ್ಟದ ಸಂತೋಷ? 19 ಇದಾವು. 19 ಸರಿ ನೋಡಲ್ಲ, 31 ಬರ್ದಿಯಲ್ಲ ಮತ್ತೆ ಎಷ್ಟಿದಾವ? 19 ಅದಾವು.
55.
55 ಅದಾವು. ಇವು ಎಷ್ಟೆಷ್ಟು ಕಟ್ಟಿಂಗ್ ಮಾಡಿಟ್ಟಿದ್ದಿ ನೀನು?
ಇಲ್ಲ ಮಿಸ್.
ಹೌದೇನು? ಇಂಥವು ಎಷ್ಟು ಅದಾವ ಅಷ್ಟು ಇಂಥವು ಕಲರ್ ಕಲರ್ ಬೇರೆ ಬೇರೆ ಮಾಡಿಯ ನೀನು. Very good. ಇದು ಯಾವ ಕಲರಪ್ಪ ಇದು? ಇದು ಕೆಂಪು ಅಥವಾ ಗುಲಾಬಿ ಬಣ್ಣನ ಬರ್ತೈತಿ. ಇದು ಕೆಂಪಿಲ್ಲ ಪೂರ್ತಿ. ಇದು ಯಾವ ಬಣ್ಣ ಇದು? ಹಳದಿ. ಈಗ ಬಣ್ಣ ಬಣ್ಣಗಳು ಮಾಡಿಯಲ್ಲಪ್ಪ, ಎಷ್ಟು ಗುಂಪು ಅದಾವ ಹೇಳಿ ಇವು? ಆರು ಗುಂಪಲ್ಲಿ ಸೇಮ್ ಇಟ್ಟಿ ಅವನ. ಇವು ಸೇಮ್ ಇದಾವ, ಅಷ್ಟೇ ಇದಾವ ಇವು? ಬೇರೆ ಬೇರೆ ಮತ್ತೆ ಬರಿಬೇಕಲ್ಲ ಅದನ್ನ. ಬರಿ, 55 ಬರಿ. ತೆಗಿ, ಬೇಗ ಬರಿಬೇಕು, ಬರಿಬೇಕು. 50.